ಲೇ ಸಾಮಾನ್, ಅವನು ಮಿಸ್ ಕಾಲ್ ಇದಾನಲ್ಲ, ನಿನ್ನೆ ಲಿಫ್ಟ್ನಾಗ ಕರ್ಕೊಂಡೋಗಿನಿ, ಅದ್ರಾಗೆ ಕಕ್ಕ ಮಾಡ್ಕೊಂಡ್ಬಿಟ್ಟನ. ಓ ತಂಗಂದ್ರೆ ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಂಡಾಸನ್ನು ನೆಕ್ಸ್ಟ್ ಲೆವೆಲ್ಗೆ ತಗೊಂಡೋದ ವ್ಯಕ್ತಿ ಇವನೇ ಏನು? ಓ ಏ ಸಾಮಾನ್, ನಿವೇದಿತಾ ಗೌಡ ಬದುಕಿದ್ದಾಳೆ ಇನ್ನ? ಹ್ಞೂ ಯಾಕೆ? ಮತ್ತೆ ಬಿಗ್ ಬಾಸ್ ಅಲ್ಲಿ ಶುಭ ಪೂಂಜ ಯಾಕೆ ನಿವೇದಿತಾ ಗೌಡ ಆತ್ಮ ಮೈ ಮೇಲೆ ಬಂದಂಗ ಆಡ್ತಿರ್ತಾಳೆ ಅವಾಗವಾಗ? ಲೇ ಏರೋಪ್ಲೇನ್ ಸೌಂಡ್, ಏರ್ ಡ್ರಾಪ್ ಎಲ್ಲಿ ಬೀಳ್ತದ ನೋಡಂಬ.
ನಮಸ್ತೆ ಟೀಚರ್.
ನಮಸ್ತೆ ಟೀಚರ್. ನಮಸ್ತೆ ಟೀಚರ್.
ನಮಸ್ತೆ ಟೀಚರ್.
ಏಯ್ ನಿಜ ಹೇಳಿ, ನಿನ್ನೆ ನನ್ ಚೇರ್ ಕೆಳಗಡೆ ಸೆಂಟರ್ ಸ್ಪಾಟ್ ನಲ್ಲಿ ಪೆನ್ಸಿಲ್ ಯಾರಿಟ್ಟಿದ್ದು? ಸಾಮಾನ್ ಟೀಚರ್. ನನಗ್ ಗೊತ್ತಿತ್ತು ನಿಂದೆ ಅದು ಕೆಲಸ ಅಂತ. ತೋರ್ಸು, ನಿನ್ನೆ ಕೊಟ್ಟಿನಲ್ಲ ಹೋಮ್ವರ್ಕ್ ಮಾಡಿ ತೋರ್ಸು. ಇಲ್ಲ ಟೀಚರ್, ನಾಳೆ ಮಾಡ್ಕೊಂಡ್ ಬರ್ತೀನಿ. ನಾಳೆ ಏನ್ ಮಾಡ್ಕೊಂಡ್ ಬರ್ತಿ? ಇವತ್ತು ಯಾಕೆ ಮಾಡಿಲ್ಲ? ನಾಳೆ ಅಂದವ್ರ ಮನೆ ಹಾಳು ಗೊತ್ತಾ? ಹೇಳು, ಇವತ್ತು ಯಾಕೆ ಮಾಡಿಲ್ಲ? ಬಾಯ್ ಬಿಡು ಅಂದೆ. ತಾರೇ ಟೀಚರ್, ನನ್ ಪೆನ್ಸಿಲ್ ನಿನ್ನೆಯಿಂದ ನಿಮ್ಮ ಹತ್ರ ಇದೆ, ನಾನು ಹೆಂಗ ಹೋಮ್ವರ್ಕ್ ಮಾಡ್ಕೊಂಡ್ ಬರ್ಲಿ ನೀವತ್ತಲ್ಲಿ? ಕದ ನೀನೇ ತಳು, ಪೆನ್ಸಿಲ್ ಅವ್ರ ಹತ್ರ ಇತ್ತಲೆ. ಹೋಗ್ಲಿ ಬಿಡು. ಡೋಲು ಅವರೇ, ನೀವು ಮೊನ್ನೆ ಯಾಕೆ ಬಂದಿದ್ದಿಲ್ಲ? ಯಾಕೆ ಟೀಚರ್, ತುಂಬಾ ನೆನಪಾಗ್ತಿದ್ನಾ? ನೆನಪಾಗ್ತಿದ್ದಿ. ನೀನು ಪರೀಕ್ಷೆಯಲ್ಲಿ ಎಷ್ಟು ಮಾರ್ಕ್ಸ್ ತಗೊಂಡಿ ಗೊತ್ತಾ ನಿನಗೆ? ಜಸ್ಟ್ ಪಾಸ್ ನೀನು. ನಿನಗೆ ನಾಚಿಕೆ ಆಗಲ್ಲ ಕಡಿಮೆ ಮಾರ್ಕ್ಸ್ ತಗೊಳಕ್ಕೆ? ಟೀಚರ್, ನೀವು ಮೈಗಚ್ಚೋ ಲಕ್ಸು ಎಷ್ಟು ರೂಪಾಯಿ? ಯಾಕೆ ಹೇಳಿ ಟೀಚರ್? 35 ರೂಪಾಯಿ. ಹಂಗಂದ್ರೆ ಅಂಗಡಿಯವನಿಗೆ ನೀವು 90 ರೂಪಾಯಿ ಕೊಟ್ಟು ತಗೊಂತೀರಾ? ಏ 35 ರೂಪಾಯಿಗೆ ಸೋಪ್ ಬರುತ್ತೆ ಅಂದ್ರೆ 90 ಕೊಡಕ್ಕೆ ನಾನೇನು ಹುಚ್ಚಿನ? ಹಂಗಂದ್ರೆ 35ಕ್ಕೆ ನಾವು ಪಾಸ್ ಆಗ್ತೀವಂದ್ರೆ 90ಕ್ಕೆ ನಾವೇನು ಹುಚ್ಚರ? ಇಂಥ ಮಾತಾಡಕ್ಕೇನ್ ಕಮ್ಮಿ ಇಲ್ಲ ಬಿಡು ನೀನು. ಮಿಸ್ ಕಾಲ್, ನೀನ್ ಏನು ಉತ್ತರಗಳು ಬರಿತೀಯೋ ಏನೋ. ಎ ಫಾರ್ ಆಪಲ್ ಬರ್ದು ಮುಂದೆ ಕಂಟಿನ್ಯೂ ಮಾಡಂತ ಬಿಟ್ರೆ ಅದ್ರ ಕೆಳಗಡೆ ಬಿ ಫಾರ್ ಬಿಪ್ಪಲ್ಲು, ಸಿ ಫಾರ್ ಸಿಪ್ಪಲ್ಲು, ಡಿ ಫಾರ್ ಡಿಪ್ಪಲ್ಲು, ಹಂಗೆ ಜೆಡ್ ಫಾರ್ ಜಿಪ್ಪಲ್ವರೆಗೆ ಬರ್ದ್ಬಿಟ್ಟಣ. ಎನ್ ಫಾರ್ ನಿಪ್ಪಲ್ ಅಂತ ಕೂಡ ಬರ್ದ್ಬಿಟ್ಟಿದ್ದ. 5 + 5 + 5 ಹಿಂಗೆ 10 ಸತಿ ಕೂಡ್ಸಂದ್ರೆ ಎಲ್ಲ ಐದುಗಳನ್ನ ಸೇರಿಸಿ ಒಂದು ಉದ್ದ ನಾವು ಮಾಡ್ಬಿಟ್ಟಣ. ಏ ತುಮ್ನೆ ಡ್ರಾಮಾದವ್ರು ಅತ್ತಂಗ ಅಲ್ಬೇಡಪ್ಪ, ಯಾರು ನಂಬಲ್ಲಪ್ಪ ಇಲ್ಲಿ. ಕಣ್ಣಾಗ ನೀರಿಲ್ಲ, ಮೂಗಿನಾಗ ಬಲೂನ್ಗಳು ಡಮ್ ಡಮ್ ಅಂತಿಲ್ಲ. ಟೀಚರ್, ಇದು ಡೂಪ್ಲಿಕೇಟ್ ಅಲು ಟೀಚರ್ ಇದು. ನೋಡಿಲ್ಲಿ ಮೂಗಾಗ ಗುಲು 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 ಬರಕತ್ತೈತಿ. ಎಲ್ಲಿ? ಆ ಟೀಚರ್, ಇದು ನಿಜವಾದ ಹಾಲು ಟೀಚರ್ ಇದು. ಬ್ಲಾಕ್ ಬ್ಯೂಟಿ, ನೀನ್ ಏನ್ ಬರ್ದಿ ಹಿಂದಿ ಟೆಸ್ಟ್ ಅಲ್ಲಿ? 10ಕ್ಕೆ ಏನಂತಾರೆ ಹಿಂದಿನಲ್ಲಿ? 10. 11ಕ್ಕೆ 11, 12ಕ್ಕೆ ಬ್ರಾ. ಬ್ರಾ ಅಲ್ಲ ಅದು ಬಾರ. ಓ ಹೌದಾ? ಅದೇನದು ಸೌರ ವ್ಯೂಹದಲ್ಲಿ ಏನೇನಿರುತ್ತೆ ಅಂತ ಕೇಳಿದ್ರೆ ಏನಂತ ಬರ್ದಿ? ದೋಸೆ ವ್ಯೂಹನ. ಆರೆ ಅದೇನೋ ಇರುತ್ತೆ ಟೀಚರ್, ಯಾರೋ ದೋಸೆ ತಿರುವುದಂಗಿರುತ್ತೆ, ಅದ್ರ ಹೆಸರು ಗೊತ್ತಿದ್ದಿಲ್ಲ, ಅದಕ್ಕೆ ದೋಸೆ ವ್ಯೂಹ ಅಂತ ಬರ್ದ್ಬಿಟ್ಟೆ. ಆ ದೋಸೆ ತಿರುವುದಂಗಿರುತ್ತಾ ಟೀಚರ್? ಅದು ದೋಸೆ ಅಲ್ಲ ಟೀಚರ್, ಮಿಲ್ಕಿ ವೇ. ಅದೇ ನೋಡಿ, ಏ ಮೆಂಟಲ್ ಮಿಲ್ಕಿ ವೇ ಅದು. ಏ ನೀನು ಸಾಮನ್, ನೀನು ಗಾಳಿಲಿ ಏನೇನ್ ಇರ್ತಾವಂತ ಕೇಳಿದ್ರೆ ದೆವ್ವದ ಹುಳ ಅಂತ ಬರ್ತೀಯಾ? ತಾರೇ ಟೀಚರ್, ನಿಜವಾಗ್ಲೂ ನಾನು ಗಾಳಿಲಿ ದೆವ್ವದ ಹುಳ ನೋಡಿದೀನಿ ಟೀಚರ್. ಏ ತಾರೆ ಟೀಚರ್, ನಿಜವಾಗ್ಲೂ ಟೀಚರ್, ನೀವು ಬೇಕಿದ್ರೆ ಬೆಳಗ್ಗೆ ಖಾಲಿ ಆಕಾಶದಲ್ಲಿ ನೋಡಿ ದೆವ್ವದುಳ ತಾಂಡವ ಟೀಚರ್. ಕಂದ, ನೀನಾದ್ರೂ ಕೇಳು, ದೆವ್ವದುಳ ಇದಾವೆ ಗಾಳಿಲಿ. ಏ ಶಟಪ್, ಏನೇನೋ ಹೇಳ್ತಾನ. ಏ ಡೋಲು, ನೀನು ಮನುಷ್ಯನ 50% ತೂಕವನ್ನು ಕಡಿಮೆ ಮಾಡಲು ಏನು ಮಾಡಬೇಕು ಅಂತ ಕೇಳಿದ್ರೆ ಏನ್ ಬರ್ದಿ? ಅರೆ ಸಿಂಪಲ್, ತೂಕ ಮಾಡುವ ಎರಡು ಮಷಿನ್ಗಳನ್ನು ತಗೊಂಡು ಒಂದರ ಮೇಲೆ ಒಂದು ಕಾಲು, ಇನ್ನೊಂದರ ಮೇಲೆ ಇನ್ನೊಂದು ಕಾಲು ಇಟ್ಟು ಚೆಕ್ ಮಾಡ್ಕೋಬೇಕು ಅಷ್ಟೇ. ಬರೀ ಇಂಥವೇ ಬರೀ ನೀನು. ಡಯಟ್ ಮಾಡಬೇಕು, ಅದು ಅದ್ರ ಆನ್ಸರ್. ಆ ಇನ್ನೊಂದು ಏನ್ ಬಿದ್ದಿದ್ದು ನೋಡಿ ನ್ಯೂಟನ್ ಗುರುತ್ವಾಕರ್ಷಣೆ ಕಂಡಿಡ್ದ. ಒಬ್ರು ಕೂಡ ಆನ್ಸರ್ ಬರ್ದಿಲ್ಲ ನೋಡಿ ಇದಕ್ಕೆ. ಸೇಬು ಅದ್ರ ಆನ್ಸರ್. ಸೇಬು ಬಿದ್ದಿದ್ ನೋಡಿ, ಅದರಿಂದ ಭೂಮಿಗೆ ಗುರುತ್ವಾಕರ್ಷಣೆ ಇದೆ ಅಂತ ನ್ಯೂಟನ್ ಕಂಡಿಡ್ದ. ತಾರೆ ಟಾಯ್ಲೆಟ್ನಾಗ ಉಚ್ಚೆ ಉಯ್ಯೋದು ದಿನ ನೋಡ್ತಿದ್ದ, ಆವಾಗ್ಲೇ ಕಂಡಿಡ್ಬೋದಿತ್ತು. ಆ ನೀನ್ ಕಂಡಿದ್ದಿ ಟಾಯ್ಲೆಟ್ನಾಗ. ತಾರೆ ಆವಾಗ್ಲೇ ನಾನು ನಿಯಮಗಳು ಕಂಡು ಹಿಡಿದ್ಬಿಟ್ಟಿನಿ ಟೀಚರ್. ಏನು? ಸಾಮಾನ್ಯ ಮೊದಲನೇ ನಿಯಮ, ಸೂಸು ಮಾಡೋದ್ರಲ್ಲಿ ಸಿಗೋ ಸುಖ ನಿಮಗೆ ಎಷ್ಟು ಲಕ್ಷ ರೂಪಾಯಿ ಕೊಟ್ಟರು ಕೂಡ ಸಿಗಲ್ಲ. ಎರಡನೇ ನಿಯಮ, ನಿಮ್ಮನೆ ಟಾಯ್ಲೆಟ್ ಅಲ್ಲಿ ಕುಂತಾಗ ಸಿಗೋ ಕಂಫರ್ಟ್ ಯಾವ 5 ಸ್ಟಾರ್ ಹೋಟೆಲ್ ಟಾಯ್ಲೆಟ್ ಅಲ್ಲಿ ಕುಂತಾಗ ಕೂಡ ಸಿಗಲ್ಲ. You want ಕಪಾಳ ಮೋಕ್ಷ? ನೋ. So shut up. ಕೇಳ್ರಿಲ್ಲಿ, ಗುರುತ್ವಾಕರ್ಷಣೆ ಯಾವಾಗಲೂ ವಸ್ತುಗಳನ್ನ ನೆಲದ ಕಡೆಗೆ ಎಳ್ಕೊಂತ ಇರುತ್ತೆ. ಎಲ್ಲ ವಸ್ತುಗಳು, ನಿಮ್ಮ ಬ್ಯಾಗ್ ಆಗ್ಲಿ, ನಿಮ್ಮ ಬೂಟು, ನಿಮ್ಮ ಪೆನ್ಸಿಲು, ಬುಕ್ಸು ಎಲ್ಲವನ್ನ ಗುರುತ್ವಾಕರ್ಷಣೆ ತನ್ನ ಕಡೆಗೆ ಎಳ್ಕೊಂತಿರುತ್ತೆ, ಕೆಳಗೆ ಎಳುತ್ತಿರುತ್ತೆ. ಅರ್ಥ ಆತಾ ಮಿಸ್ ಕಾಲ್? ಏನ್ ಹೇಳೋ ಗುರುತ್ವಾಕರ್ಷಣೆ ಅಂದ್ರೆ? ಮಿಂಡ್ರಿಗು ವಾಟ್? ಏಕೆ? ನಾನು ಚಡ್ಡಿ ಹಾಕೊಬೇಕಾದ್ರೆ ಕೆಳಗೆ ಇಳುತ್ತೆ. ನೆಕ್ಸ್ಟ್ ಡೋಲು, ಭೂಮಿ ಮೇಲೆ ನೆಲ ಜಾಸ್ತಿ ಇದೆನಾ ನೀರ್ ಜಾಸ್ತಿ ಇದೆನಾ? ನೆಲ ಟೀಚರ್. ಏ ಮೆಂಟಲ್, ನೀರ್ ಜಾಸ್ತಿ ಇರೋದು 71%, ನೆಲ ಇರೋದು ಬರೀ 29% ಅಷ್ಟೇ. ಟೀಚರ್, 71% ನೀರೈತಲ್ಲ, ಆದ್ರೂ ಕೆಳಗಡೆ ಕೂಡ ನೆಲ ಇದೆ ಟೀಚರ್, ಅದನ್ನೆಲ್ಲಿ ಬಿಟ್ರಿ? ನೀನು ಹುಚ್ಚುಚ್ಚು ಮಾತಾಡ್ಬೇಡ, ಸುಮ್ಮನೆ. ನಿಮ್ ಜೀವನದಲ್ಲಿ ನಿಮ್ ಎತ್ತೋರು ತಲೆ ಎತ್ತೋ ಕೆಲಸ ಯಾವ್ದಾರ ಒಂದನ ಮಾಡಿದಿರ ನೀವು? ಆ ಟೀಚರ್. ಏನು? ನಮ್ಮಪ್ಪ ಮಕ್ಕೊಂಡಿದ್ದಾಗ ತಲೆ ಕೆಳಗಡೆ ದಿಂಬಿಡು ಅಂತಾರೆ, ಅವಾಗ ಇಡ್ಬೇಕಾದ್ರೆ ಸ್ವಲ್ಪ ತಲೆ ಎತ್ತಿದ್ದಾರೆ ಟೀಚರ್. ನೀನು ಅವು ಗುಂಪಿಗೆ ಸೇರಿದ ಪದ 5 ಮೊದಲೇ ಒಂದ್ಸತಿ ಬರ್ದಿದ್ದಿ, ಮತ್ತೆ ಲಾಸ್ಟಿಗೆ ಇನ್ನೊಂದ್ಸತಿ ಅದೇ ರೋಮನ್ ನಂಬರ್ ಹಾಕಿ ಮತ್ತೆ ಬರ್ದಿಯಲ್ಲ. ಟೀಚರ್ ನೋಡಂಗಿಲ್ಲ ಬಿಡು, ಫಸ್ಟಿಗೆ 5 ಮಾರ್ಕ್ಸ್ ಕೊಟ್ಟು ಮತ್ತೆ ಲಾಸ್ಟಿಗೆ ಕೂಡ 5 ಮಾರ್ಕ್ಸ್ ಕೊಟ್ಟು ಹಂಗೆ ಎಣಿಸ್ಬಿಡ್ತಾರೆ ಅನ್ಕೊಂಡ್ಬಿಟ್ಟಿದ್ದಲ್ಲ. ಇಲ್ಲ ಹಾಕಂತ್ರಿ, ಎದೆ ಹೇಳಿದ್ರೆ 4 ಅಕ್ಷರ ಇಲ್ಲ, ಹಿಂಗ ಚೀಟಿಂಗ್ ಮಾಡ್ತೀಯ ನೀನು? ಈ ಸಲ ಕಪ್ಪು ನಮ್ದೇ ಕಂದ, 4 ಅಕ್ಷರಕ್ಕಿಂತ ಜಾಸ್ತಿನೇ ಇದಾವಲ್ಲ ಕಂದ ಇವು. ಆ ಡೋಲು ಹೇಳು, ಲವ್ ಮ್ಯಾರೇಜ್ಗೂ ಅರೇಂಜ್ ಮ್ಯಾರೇಜ್ಗೂ ಏನ್ difference? Simple teacher, arrange marriage ಅಲ್ಲಿ ಫಸ್ಟ್ ನೈಟ್ ದಿನ ಭಾರಿ ಡ್ರಾಮಾ ರೀ, ನನಗೆ ಬಹಳ ನಾಚಿಕೆ ಆಗುತ್ತೆ ನೋಡ್ರಿ. ರೀ ನೀವು ಲೈಟ್ ಫುಲ್ ಆಫ್ ಮಾಡಿಬಿಡ್ರಿ ರೀ, ನಾನು ಬೆಡ್ಶೀಟ್ ಫುಲ್ ಹಚ್ಕೊಂತೀನಿ ನೋಡ್ರಿ. ಇವೆಲ್ಲ ಇರುತ್ತೆ ಟೀಚರ್. ಆದ್ರೆ ಲವ್ ಮ್ಯಾರೇಜ್ ಅಲ್ಲಿ ಡೈರೆಕ್ಟ್ ಚುಗುಬುಗು. ಆ ಸಾಮಾನ್, ಅಕಸ್ಮಾತ್ ಯಾವ್ದಾದ್ರು ಹುಡುಗಿ ಬೆರಳು ಕುಯ್ಕೊಂಡು ನಿನಗೆ ಫೋಟೋ ಕಳಿಸಿ ರಕ್ತ ನಿಲ್ಸೋಕೆ ಟಿಪ್ಸ್ ಕೇಳಿದ್ರೆ ಏನ್ ಹೇಳ್ತೀನಿ ನೀನು? ಫಸ್ಟ್ ನಾನು ಹೇಳ್ತೀನಿ, ನೈಸ್ ರಕ್ತ ಡಿಯರ್.
ಆ ಬ್ಲಾಕ್ ಬ್ಯೂಟಿ, ಗರ್ಭಿಣಿಯರಿಗೆ ಸಿಸರಿನ್ ಮಾಡುವುದು ಎಂದರೇನು? ಇದಕ್ಕೆ ಏನ್ ಬರ್ದಿ ನೀನು ಆನ್ಸರು? ಆ ರೀ, ಸಿಸರಿನ್ ಮಾಡುವುದು ಎಂದರೆ ಟೆಕ್ನಿಕಲಿ ಮಗುನ ಅನ್ಬಾಕ್ಸ್ ಮಾಡುವುದು. ನೀನು ಉತ್ತರನೋ ಕರ್ಮ. ಆ ಸಾಮಾನ್ ಅವ್ರೆ, ನೀವೇನ್ ಬರ್ದಿರಿ ಟೆಸ್ಟ್ ಅಲ್ಲಿ ಆನ್ಸರು? ಒಳ್ಳೆ ಕೆಲಸ ಮಾಡೋರು ಎಲ್ಲಿಗೆ ಹೋಗ್ತಾರೆ? ಸ್ವರ್ಗಕ್ಕೆ. ಕೆಟ್ಟ ಕೆಲಸ ಮಾಡೋರು ಓ ರೂಮಿಗೆ. ಏ ನರಕ ಅದು ಆನ್ಸರು. ಇವನ್ ಯಾವ ಇವನು? ಆ ಟೀಚರ್, ನಾವು ಚಂದ್ರನ್ ಮೇಲೆ ಹೋದಾಗ ನಾವು ಟಾಯ್ಲೆಟ್ ಮಾಡ್ಬೇಕಂದ್ರೆ ಎಲ್ಲೇ ಮಾಡ್ಬೇಕು ಟೀಚರ್? ಆರೆ ಚಡ್ಡಿ ಬಿಚ್ಕೊಂಡು ಎಲ್ಲಿ ಬೇಕೋ ಅಲ್ಲಿ ತುಂದ್ರು ನೀನು. ಚಂದ್ರನ್ ಮೇಲೆ ಯಾರು ಬಂದು ನಿನ್ನ ನೋಡ್ತಾರೆ? ಆ ಮಿಸ್ ಕಾಲ್, ಓ ಆದ್ಮೇಲೆ ಯಾವ ಲೆಟರ್ ಬರುತ್ತೆ ಗೊತ್ತಾ ನಿನಗೆ? ಪಿ. ಮತ್ತೆ ಟೆಸ್ಟ್ ಅಲ್ಲಿ ಬಿ ಅಂತ ಯಾಕೆ ಬರ್ದಿದೆ? ಟೀಚರ್, ಅದು ಬಿ ಅಲ್ಲ ಟೀಚರ್, ಪಿನೇ. ಆದ್ರೆ ಯಾರೋ ಪ್ರೆಗ್ನೆಂಟ್ ಮಾಡಿಬಿಟ್ಟಿರೋ ಅದಕ್ಕೆ ಹೊಟ್ಟೆ ಬಂದ್ಬಿಟ್ಟಿದೆ ಅಷ್ಟೇ. ಏ ನೀನು ಸುಮ್ಮನಿರು. ಮತ್ತೆ ಎ ಆದ್ಮೇಲೆ ಯಾವ ಲೆಟರ್ ಬರುತ್ತೆ? ಬಿ. ಮತ್ತೆ 13 ಅಂತ ಯಾಕೆ ಬರ್ದಿದ್ದೆ? ಟೀಚರ್, ಅದು ಬಿನೇ ಟೀಚರ್, ಆದ್ರೆ ಡೈವರ್ಸ್ ಆಗಿ ಸೆಪರೇಟ್ ಸೆಪರೇಟ್ ಆಗ್ಬಿಡುತ್ತೆ ಅಷ್ಟೇ. ಹಾ ಹೇಳು ಮಿಸ್ ಕಾಲ್, ಸೈಲೆಂಟ್ ಲೆಟರ್ಸ್ ಹೇಳು. Walk, L, knife, K, sign, G. Teacher, ಇದ್ರಲ್ಲಿ ಯಾರು ಸೈಲೆಂಟ್ ಹೇಳಿ? ಯಾರು? ಈ ಪಕ್ಕಿಗಿರೋರು ಎಲ್ಲರೂ. ಏ ಶಟಪ್. ಆ ಲಾಸ್ಟ್ ಕ್ವಶನ್, ತಂದೆಗೂ ತಾಯಿಗೂ ಇರೋ ವ್ಯತ್ಯಾಸ ಏನು? ಯಾರು ಹೇಳ್ತೀರಾ? ಟೀಚರ್ ನಾನು. ಸರ್ ಹೇಳು. ಏನಿಲ್ಲ ಟೀಚರ್, ಸಿಂಪಲ್. ನಮ್ಮನ್ನ ಜಗತ್ತಿಗೆ ತರ್ಸೋದು ಅಮ್ಮ, ಆದ್ರೆ ನಮಗೆ ಜಗತ್ತನ್ನು ತೋರ್ಸೋದು ಅಪ್ಪ. ನಮ್ಮನ್ನ ತಾನು ಕಣ್ ಮುಚ್ಚೋವರೆಗೆ ಪ್ರೀತಿ ಮಾಡೋದು ಅಮ್ಮ, ಆದ್ರೆ ಕಣ್ಣಲ್ಲಿ ಎಕ್ಸ್ಪ್ರೆಷನ್ ಇಲ್ದಂಗೆ ಪ್ರೀತಿ ಮಾಡೋದು ಅಪ್ಪ. ನಿಜ. ನಮಗೆ ಊಟ ಮಾಡಾಕೋದು ಅಮ್ಮ, ಆದ್ರೆ ಊಟದ ವ್ಯಾಲ್ಯೂ ಅರ್ಥ ಮಾಡ್ಸೋದು ಅಪ್ಪ. ನಾವು ಬೀಳಾರ್ದಂಗೆ ನೋಡ್ಕೊಳ್ಳೋದು ಅಮ್ಮ, ಆದ್ರೆ ಬಿದ್ದಾಗ ಹೆಂಗ್ ಎದ್ದೇಳ್ಬೇಕು ಅಂತ ತೋರ್ಸ್ಕೊಡೋದು ಅಪ್ಪ. ಅಮ್ಮನ್ ಪ್ರೀತಿ ನಾವು ಹುಟ್ಟಿದಾಗಿಂದ ನಮಗೆ ಗೊತ್ತಿರುತ್ತೆ, ಆದ್ರೆ ಅಪ್ಪನ್ ಪ್ರೀತಿ ನಾವು ಅಪ್ಪ ಆದ್ಮೇಲೆ ನಮಗೆ ಗೊತ್ತಾಗುತ್ತೆ.